ಪಟ್ಟಣದಲ್ಲಿ ನಮ್ಮ ಫ್ರೆಂಡ್ ಭರತ್ ಅಂತ ತುಂಬಾ ದೊಡ್ಡ ಡಾಕ್ಟ್ರು. ಡಾಕ್ಟ್ರೇ, ನೀವೇ ಹೇಗಾದ್ರೂ ದೊಡ್ಡ ಮನ್ಸು ಮಾಡಿ ಪ್ಲೀಸ್.
ನನ್ ಮಗೆ ಹುಷಾರು ಡಾಕ್ಟ್ರಪ್ಪ.
ನಿನ್ನ ನಂಬ್ಕೊಂಡು ಆತನ್ ದುಡ್ಡು ಕೊಡಕ್ ಆಯ್ಕಿಲ್ಲ ಕಣ್ಲಾ.
ಬುದ್ಧಿರ, ನೀವು ದುಡ್ಡು ಕೊಡ್ತೀನಿ ಅಲ್ಲ ಗಂಟ ನಾನ್ ನಿಮ್ ಕಾಲ್ ಬಿಡಂಗಿಲ್ಲ ಬುದ್ಧಿರ.
ಸರ್, Jagan ಅಂದ್ರೆ ನೀವೇನಾ?
ಹೌದು.
ಸರ್, ಚೆನ್ನಪ್ಪ ಪೇಷಂಟ್ ಕಡೆಯವ್ರು ನೀವೆಲ್ವಾ?
ಹೌದು.
ಸರ್, 2 lakhs ಮಾತ್ರ ಪೇಮೆಂಟ್ ಮಾಡಿದ್ರ, ನಾವು ಇನ್ನೂ ಬ್ಯಾಲೆನ್ಸ್ 10 lakhs payment pay ಮಾಡೋದಿತ್ತು ಇವತ್ತಿಗೆ, ಇನ್ನೂ ಮಾಡಿಲ್ವ ಯಾಕೆ?
ನಾನು ಡಾಕ್ಟರ್ ಹತ್ರ ಮಾತಾಡ್ತೀನಿ.
ಸರ್, ಡಾಕ್ಟರ್ ಹೇಳಿದಾರೆ ಬ್ಯಾಲೆನ್ಸ್ ಪೇಮೆಂಟ್ ಮಾಡಲ್ಲ ಅಂತಂದ್ರೆ ಪೇಷಂಟ್ನ ಇಮಿಡಿಯೇಟ್ಲಿ ಡಿಸ್ಚಾರ್ಜ್ ಮಾಡಿ ಕಳಿಸಿ ಅಂತ. ಸಾರಿ ಸರ್, ನಾವೇನು ಮಾಡೋಕ್ಕಾಗಲ್ಲ, ಪೇಷಂಟ್ನ ಡಿಸ್ಚಾರ್ಜ್ ಮಾಡ್ತೀವಿ, ಕರ್ಕೊಂಡು ಹೋಗಿ. Hello sir.
Hello.
ಹಾಂ ಸರ್, ಹೇಳಿ.
ನೋಡು, ಅಲ್ಲಿ ವಾರ್ಡ್ ನಂಬರ್ 20ರಲ್ಲಿ ಚೆನ್ನಪ್ಪ ಅಂತ ಪೇಷಂಟ್ ಇದಾರಲ್ವಾ?
ಹೌದು ಸರ್, ಅವರು ಬ್ಯಾಲೆನ್ಸ್ ಪೇಮೆಂಟ್ ಮಾಡಿಲ್ಲ ಅಂತ ಡಿಸ್ಚಾರ್ಜ್ ಮಾಡ್ತಾ ಇದ್ದೀವಿ.
ನೋ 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 ನೋ, ಆ ಹುಡುಗನ ಡಿಸ್ಚಾರ್ಜ್ ಮಾಡಬೇಡಿ, ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ.
ಸರ್, ಏನು ಮಾತಾಡ್ತಿದ್ದೀರಾ?
ನಿನ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ? ಆ ಹುಡುಗನ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ.
Okay sir.
Okay, bye.
Sir, ನೀವು ಬ್ಯಾಲೆನ್ಸ್ ಅಮೌಂಟನ್ನು ಪೇ ಮಾಡೋದು ಬೇಕಾಗಿಲ್ಲ, ಭರತ್ ಸರ್ ಎಲ್ಲ ನೋಡ್ಕೊಂತ ಅಂತ ಹೇಳಿದ್ದಾರೆ, ನೀವೇನು ಹೊರಡಿ.
ರಾಮಪ್ಪ, ಓ ರಾಮಪ್ಪ, ನನ್ನ ಮಗಿಗೆ ಒಸಿ ಉಸ.
ಮುಂಜಾನೆದ್ದು ಕುಂಬಾರನ್ನ ತುಪ್ಪ ನುಂಡನ ಹರಾರಿ ಮಣ್ಣ ತುಳಿದಾನ ಹರಾರಿ ಮಣ್ಣ.
ಮುಂಜಾನಾದ್ರೆ ಮನೆ ತವ ಬಂದ್ಬಿಡ್ತವೆ, ನಡಿಲ್ಲ ಒಳಕ್ಕೆ.
ಓ ಸೀನಪ್ಪ, ಯೋ ಸೀನಪ್ಪ, ಯೋ ಸೀನಪ್ಪ, ನಾನು ಹೇಳೋದೋಸಿ ಕೇಳ.
ಹಲೋ ಗಂಗಪ್ಪ,
ಡಾಕ್ಟ್ರಪ್ಪ, ನನ್ ಮಗಿನ ಹೆಂಗ್ ಕಾಪಾಡ್ಬೇಕು ಅಂತಾನೆ ಗೊತ್ತೈತಿಲ್ಲ ಡಾಕ್ಟ್ರಪ್ಪ.
ಇಲ್ಲಿ ಕೇಳು ಗಂಗಪ್ಪ.
ಬುದ್ಧಿರ್ತವ ಎಷ್ಟು ಬೇಡ್ಕೊಂಡ್ರು 1 ರೂಪಾಯಿನೂ ಕೊಳ್ಳಿಲ್ಲ ಡಾಕ್ಟ್ರಪ್ಪ.
ಗಂಗಪ್ಪ ಅಳಬೇಡ, ನಾನು ಹೇಳೋದನ್ ಕೇಳು.
ನಾನು ಏನ್ ಮಾಡ್ಬೇಕಂತಾನೆ ಗೊತ್ತಾಯ್ತಿಲ್ಲ ಡಾಕ್ಟ್ರಪ್ಪ.
ಗಂಗಪ್ಪ, ನಾನು ಮಾತಾಡೋದನ್ ಕೇಳು ಗಂಗಪ್ಪ. ಫಸ್ಟ್ ನೀನ್ ಅಳೋದನ್ ನಿಲ್ಸು. ಇಲ್ಲಿ ನಿನ್ ಮಗನ ಆಪರೇಷನ್ಗೆ ದುಡ್ಡೆಲ್ಲ ಅರೇಂಜ್ ಆಗಿದೆ, ಮಲ್ಲವನ್ ಕರ್ಕೊಂಡು ಬೇಗ ಬಾ.
ನೀವ್ ಹೇಳ್ತಿರೋದ್ ನಿಜನಾ ಡಾಕ್ಟ್ರಪ್ಪ?
ನಿಜ.
ಹಂಗಾರೆ ನಾ ಈಗ್ಲೇ ಬರ್ತೀನಿ.
ಸರಿ, ನೀವು ಹುಷಾರಾಗಿ ಬನ್ನಿ.
ಐ ಗೊಂಬೆ.
ನಂಗೇನು ಆಗಿಲ್ಲ ಕಣ್ಲ, ಆ ಮಗೆ ಹಂಗದೆ ನೋಡು. ಏನು ಆಗಿಲ್ಲ ತಾನೆ ಕಣ್ಲ?
ನಿನ್ಗೇನು ಆಗಿಲ್ಲ ತಾನೇ ಕಣ್ಲ?
ನಂಗೇನು ಆಗಿಲ್ಲ ಕಣ್ಲ.
ನೀರ್ ಕೊಡ್ಲಾ ಫಸ್ಟ್?
ಬುದ್ಧಿಯವ್ರ ಮಗಳು ಕಣ್ಲ, ಮೊದ್ಲು ಹುಷಾರಾಗಿ ಮಂತಾವ್ ಕರ್ಕೊಂಡೋಗ ಕರ್ಕೊಂಡೋಗ. ಸರಿ ಕಣ್ಲ. ಡಾಕ್ಟ್ರಪ್ಪ, ನೀವ್ ಹೇಳಿದ್ ನಿಜನಾ?
ಗಂಗಪ್ಪ, ನೀನೇನು ಟೆನ್ಷನ್ ತಗೋಬೇಡ, ಒಳಗಡೆ ಟ್ರೀಟ್ಮೆಂಟ್ ನಡೀತಿದೆ, ಆರಾಮಾಗಿ ಕೂತ್ಕೋ ಬಾ, ಟೆನ್ಷನ್ ತಗೋಬೇಡ.
ಡಾಕ್ಟ್ರಪ್ಪ, ನನ್ ಮಗ ಹುಷಾರಾಗವನ?
ಗಂಗಪ್ಪ, ನೀನೇನು ಟೆನ್ಷನ್ ತಗೋಬೇಡ, ನಿನ್ ಮಗ ಆರಾಮಾಗಿದ್ದಾನೆ, ಹೋಗಿ ಊಟ ಮಾಡ್ಕೊಂಡು ಬರೋಣ ಬಾ.
ನೀವ್ ಹೇಳ್ತೀರ ನಿಜ ತಾನೇ?
ನಿಜಪ್ಪ.
ಗಂಗಪ್ಪ, ನನ್ ಕ್ಷಮಿಸ್ಬಿಡು ಕಣ್ಲಾ, ನಿನ್ನ ತೆಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. ನೀನ್ ನನ್ ಮಗಿ ಪ್ರಾಣ ಕಾಪಾಡಿದ ಕಣ್ಲಾ, ನೀನ್ ನನ್ ಜೀವ ಇದ್ದಂಗೆ. ಡಾಕ್ಟ್ರಪ್ಪ, ಅದೆಷ್ಟು ಖರ್ಚಾಯ್ತಾ ಇದೆ ಆಗ್ಲಿ, ನಮ್ ಗಂಗಪ್ಪನ ಮಗಿ ಜೀವ ಉಳಿಬೇಕು ಅಷ್ಟೇ.
ನೋಡಿ ಗೌಡ್ರೆ, ಒಳಗಡೆ ಟ್ರೀಟ್ಮೆಂಟ್ ನಡೀತಿದೆ, ನಮ್ ಫ್ರೆಂಡ್ ಭರತ್ ಅಂತ ಎಲ್ಲಾನು ಅವರೇ ನೋಡ್ಕೋತಿದ್ದಾರೆ, ನಾವು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ.
ಡಾಕ್ಟ್ರಪ್ಪ, ಒಂದೇ ಒಂದ್ ಕಿತ ಆ ಮಗಿನ ನಾನು ನೋಡ್ಬೋದಾ?
ಸಾರಿ ಗೌಡ್ರೆ, ಏನ್ ಅನ್ಕೋಬೇಡ್ರಿ, ಒಳಗಡೆ ಯಾರಿಗೂ ಅಲೋ ಇರಲ್ಲ. ಇನ್ನೊಂದ್ 6 ತಿಂಗಳ ಬಿಟ್ಟು ಬನ್ನಿ, ಎಲ್ಲ ಟ್ರೀಟ್ಮೆಂಟ್ ಮುಗ್ದಿರತ್ತೆ, ಅವಾಗ ಆರಾಮಾಗಿ ನೋಡ್ಕೊಂಡು ಹೋಗಿ.
ಡಾಕ್ಟ್ರಪ್ಪ, ನಾವು ಹೋಗ್ ಬರ್ತೀವಿ.
ಹಾ, ಓಕೆ ಓಕೆ, ಹುಷಾರಾಗಿ ಹೋಗಿ ಬನ್ನಿ.
ಗಂಗಪ್ಪ, ಹೋಗ್ ಬರ್ತೀವಿ ಕಣ್ಲಾ, ಹುಷಾರಾಗಿರು. 6 ತಿಂಗಳು ಬಿಟ್ಟು ಬರ್ತೀನಿ, ಹೋಗ್ ಬರ್ತೀವಿ ಕಣವ.
ಸರಿ ಸರಿ ಬುದ್ಧಿಯವ್ರ.
ಸರಿ ಬುದ್ಧವ್ರೆ.
ಹುಷಾರು ಕಣ್ಲಾ.
ಓಯ್ ಬರ್ಲಾ.
ಹಾ ಬಂದೆ ಬುದ್ಧರೆ.
ಗಂಗಪ್ಪ, ಟೈಮ್ ಆಯ್ತು, ನಡಿ ಊಟ ಮಾಡ್ಕೊಂಡ್ ಬರೋಣ.
ಹಾ ಡಾಕ್ಟ್ರಪ್ಪ. ಸರಿ ಡಾಕ್ಟ್ರಪ್ಪ.
ಎಷ್ಟನೇ ಕ್ಲಾಸ್ ಓದ್ತಿದ್ದೆ ಮಲವ?
4ನೇ ಕ್ಲಾಸ್ ಡಾಕ್ಟ್ರೆ.
ಸಾಕಪ್ಪಯ್ಯ.
ಇದೊಂದು ಕಣವ ಲಾಸ್ಟ್, ಇದೊಂದು ಲಾಸ್ಟ್ ಕಣವ. ಬನ್ನಿ ಡಾಕ್ಟ್ರಪ್ಪ, ಹೊಸಿ ಉಪ್ಪಿಟ್ಟು ತಿನ್ನೋರಂತೆ.
ನೀವು ಆರಾಮಾಗಿ ತಿನ್ನಿ.
ಬನ್ನಿ ಡಾಕ್ಟ್ರಪ್ಪ, ಹೊಸಿ ಕೂತ್ಕೊಳ್ಳಿ, ಆದ್ರೂ ಕೂತ್ಕೊಳ್ಳಿ.
ಗಂಗಪ್ಪ, ನಿನ್ ಮಗನ್ ಟ್ರೀಟ್ಮೆಂಟ್ ಎಲ್ಲ ಮುಗೀತು, ಇನ್ಮೇಲಿಂದ ಆರಾಮ್ ಮನೆಗೆ ಹೋಗ್ಬೋದು.
ನೀವ್ ಹೇಳ್ತಿರೋದು ನಿಜನಾ ಡಾಕ್ಟ್ರಪ್ಪ? ಎಲ್ಲವನೇ ನನ್ ಮಗ?
ಅಪ್ಪಯ್ಯ.
ಚೆನ್ನಪ್ಪ.
ಪರವಾಗಿಲ್ಲ, ನಿಮ್ಮ ಮಗು ಇವಾಗ ತುಂಬ ಆರಾಮಾಗಿದೆ, ಟ್ರೀಟ್ಮೆಂಟ್ ಚೆನ್ನಾಗಿ ನಡೆದಿದೆ. ನೀವು ಏನು ಟೆನ್ಷನ್ ತಗೋಬೇಡಿ, ಮನೆಗೆ ಹೋಗ್ಬೋದು. ಈ ಲಿಸ್ಟಲ್ಲಿರೋ ಎಲ್ಲ ಟ್ಯಾಬ್ಲೆಟ್ಸ್ಗಳನ್ನು ಕೊಡಂತೇಳಿ ಟೈಮ್ ಟು ಟೈಮ್ ಮಗು ಆರಾಮಾಗುತ್ತೆ, ಏನು ಟೆನ್ಷನ್ ತಗೋಬೇಡಿ.
Okay, thank you so much.
ಬರ್ತೀನಿ. Okay, bye.
Gangappa, ಮುಂದ್ಗಡೆ ಬಾ, ನಾನು ಟ್ಯಾಬ್ಲೆಟ್ ತಗೊಂಡ್ ಬರ್ತೀನಿ.
ಡಾಕ್ಟ್ರಪ್ಪ, ನಾನು ಒಂದೇ ಒಂದ್ ಕಿತ ನನ್ನ ಮಗಿ ಪ್ರಾಣನ ಕಾಪಾಡಿದ್ರಲ್ಲ, ಆ ಡಾಕ್ಟ್ರನ್ನ ನೋಡ್ಬೇಕು.
ಗಂಗಪ್ಪ, ಡಾಕ್ಟ್ರ್ ಇವತ್ತು ಹಾಸ್ಪಿಟಲ್ ಬಂದಿಲ್ಲ, ಅವ್ರ ಮನೇಲಿದ್ದಾರೆ. ನಡಿ, ಮನೆಗೆ ಹೋಗಿ ನೋಡ್ಕೊಂಡು ಬರೋಣ.
ಸರಿ ಡಾಕ್ಟ್ರಪ್ಪ.
ಮಗಿಗೆ ಹುಷಾರಾಯ್ತು ಕಣ್ಲಾ?
ಹುಷಾರಾಯ್ತೆ ಬುದ್ಧರ.
ಟೈಮ್ ಇಲ್ಲ, ಡಾಕ್ಟರ್ ಮನೆ ಹತ್ರ ಹೋಗ್ಬಿಟ್ಟು ಬರೋಣ.
ಬನ್ರಲ್ಲ, ನಮ್ ಕಾರೆಲ್ಲ ಹೋಗುವ.
ರಂಗಪ್ಪ ಎಲ್ಲ ಅವನೇ?
ಹೊಸಿ ಕೆಲ್ಸದ ಮೇಲೆ ಬೆಂಗಳೂರು ಹೋಗವನೆ, ಬನ್ನಿ. ಇಲ್ಲ ಗಾಡಿ.
Bharat sir, Bharat sir.
ಹಾ ಹೇಳಿ. ಅರೆ ಜಗನ್, ಬಂದೇ ಇರಿ ಒಂದ್ ನಿಮಿಷ. ಏನ್ ಎಲ್ರೂ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
Bharat sir, ನಿಮ್ಮನ್ನ ನೋಡಕ್ಕಂತಾನೆ ಬಂದ್ವಿ. ನಿಜವಾಗ್ಲೂ ನೀವು ಇಷ್ಟು ದೊಡ್ಡ ಹೆಲ್ಪ್ ಮಾಡ್ತೀರಂತ ನಾನು ಅನ್ಕೊಂಡಿರ್ಲಿಲ್ಲ. Thank you so much sir.
ಡಾಕ್ಟ್ರಪ್ಪ, ನಿಮ್ದು ಬೋ ದೊಡ್ಡ ಮನ್ಸು ಕಣಪ್ಪ, ಬೋ ದೊಡ್ಡ ಮನ್ಸು.
ಡಾಕ್ಟ್ರಪ್ಪ, ನೀವು ಮಾಡಿರೋ ಈ ಉಪಕಾರನ ನಾ ಯಾವತ್ತೂ ಮರೆಯಕ್ಕಿಲ್ಲ ಡಾಕ್ಟ್ರಪ್ಪ.
ನಾ ಯಾವತ್ತೂ ಮರೆಯಕ್ಕಿಲ್ಲ ಡಾಕ್ಟ್ರಪ್ಪ.
ನೀವೆಲ್ಲರೂ ತೋರಿಸ್ತಾ ಇರೋ ಪ್ರೀತಿ ವಿಶ್ವಾಸ ಸಲ್ಬೇಕಾಗಿರೋದು ನನ್ಗಲ್ಲ, ಆ ನನ್ನ ದೇವ್ರಿಗೆ.
ಸರ್, ನೀವು ಏನು ಹೇಳ್ತಾ ಇದ್ದೀರಾ ನನಗೊಂದು ಅರ್ಥ ಆಗ್ತಾ ಇಲ್ಲ.
ಡಾಕ್ಟರ್ ಜಗನ್, ಆಸ್ಪತ್ರೆಯಲ್ಲಿ ನಿಮ್ಗೊಂದು ಮಾತು ಹೇಳಿದ್ದೆ, ನೆನಪಿದೆನಾ ನಿಮಗೆ?
Sir
Please Jagan, please come.
ನೋಡಿ ಜಗನ್, ಇವಾಗ ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀರ ತಾನೆ, ನಮ್ಮ ಅಪ್ಪಗೆ ಆರಾಮಿಲ್ಲ, ತಂಗಿಗೆ ಆರಾಮಿಲ್ಲ, ಅಕ್ಕಗೆ ಆರಾಮಿಲ್ಲ ಅಂತೇಳಿ ಪ್ರಾಬ್ಲಮ್ ಇದೆ ಅಂತ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ಅದೇ ಥರ ನೀವು ಆ ಹುಡುಗನ ಕರ್ಕೊಂಡು ಈ ಥರ ಪ್ರಾಬ್ಲಮ್ ಇದೆ ಅಂತ ವಿಡಿಯೋ ಅಪ್ಲೋಡ್ ಮಾಡಿ, ಯಾರಿಗ್ ಗೊತ್ತು, ಯಾರಾದರೂ ಹೆಲ್ಪ್ ಮಾಡಿದ್ರು ಮಾಡ್ಬೋದು, ದೇವ್ರಿಚ್ಛೆ ಅಲ್ವಾ?
ಸರ್, ಅವತ್ತು ನೀವು ಹೇಳಿರೋ ಥರನೇ ನಾನು ಒಂದು ವಿಡಿಯೋ ಮಾಡಿ ಕೆಳಗಡೆ ನಿಮ್ಮ ನಂಬರ್ ಹಾಕಿ ಅಪ್ಲೋಡ್ ಮಾಡಿದ್ದೆ ಸರ್.
ಆ ಟ್ರೀಟ್ಮೆಂಟ್ಗೆ 12 ಲಕ್ಷ ಖರ್ಚಾಗುತ್ತೆ. ಅರೇಂಜ್ ಮಾಡೋದಿದ್ರೆ ಹೇಳಿ, ಇವಾಗಿಂದನೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ.
ನಮ್ಮೂರಲ್ಲಿ ಗಂಗಪ್ಪ ಅಂತ ತುಂಬ ಬಡವ ಇದ್ದಾನೆ. ಅವನ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಇದೆ. ಆ ಚಿಕ್ಕ ಪ್ರಾಣನ ಉಳ್ಸೋಣ ಅಂದರೆ ಅವ್ರ ಅಪ್ಪನ ಹತ್ರ ದುಡ್ಡಿಲ್ಲ. ಸಹಾಯ ಮಾಡೋಣ ಅಂದರೆ ನನ್ನ ಹತ್ರನೂ ದುಡ್ಡಿಲ್ಲ. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಶೇರ್ ಮಾಡಿ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ದಯವಿಟ್ಟು ಸಹಾಯ ಮಾಡಬೇಕು ಅನ್ಕೊಂಡವರು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.
ಎಸ್, ನೀವು ಮಾಡಿರೋ ಆ ವಿಡಿಯೋನೇ ಇವತ್ತಿನ ದಿನ ಈ ಮಗು ಪ್ರಾಣ ಕಾಪಾಡಿದೆ.
ನೀವೇನು ಹೇಳ್ತಾ ಇದ್ದೀರ ಡಾಕ್ಟ್ರೇ?
ಸತ್ಯ ಹೇಳ್ತಾ ಇದ್ದೀನಿ, ಆ ಮಗು ಪ್ರಾಣ ಕಾಪಾಡಿದ್ದು ನಾನಲ್ಲ. 6 ತಿಂಗಳ ಹಿಂದೆ ಏನಾಯಿತು ಅಂದರೆ, ಓ ಶಿಟ್.
Oh shit. Hello, who is this?
Sir ನಮಸ್ಕಾರ, ನಾನು ಪುನೀತ್ ರಾಜ್ಕುಮಾರ್ ಮಾತಾಡ್ತಾ ಇದ್ದೀನಿ.
ಸಾರಿ
ಸರ್, ನಾನು ಪುನೀತ್ ರಾಜ್ಕುಮಾರ್ ಮಾತಾಡ್ತಾ ಇದ್ದೀನಿ.
ಹೇಳಿ, ನಾನು ನಿಮ್ಮ ಅಣ್ಣ ಶಿವರಾಜ್ ಕುಮಾರ್ ಮಾತಾಡ್ತಾ ಇದ್ದೀನಿ.
ಸರ್, ನಿಮ್ಗೊಂದು ವಿಡಿಯೋ ಕಾಲ್ ಬರ್ತಾ ಇದೆ, ಅಟೆಂಡ್ ಮಾಡೋಕ್ಕಾಗುತ್ತಾ?
ಬರೀ ಅಟೆಂಡ್ ಮಾಡೋದಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿರೋ TV connect ಮಾಡ್ತೀನಿ, ಬನ್ನಿ.
ನಮಸ್ಕಾರ ಡಾಕ್ಟ್ರೆ, ಹೇಗಿದ್ದೀರಾ?
ಸರ್, ನೀವು ಅಂತ ಗೊತ್ತಾಗಿಲ್ಲ ಸರ್, ಯಾವುದೋ ಫ್ರಾಂಕ್ ಕಾಲ್ ಅಂದ್ಕೊಂಡು ಆ ಥರ ಮಾತಾಡ್ಬಿಟ್ಟೆ ಸರ್. ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡಿ ಸರ್.
ಹೇ, ಪರವಾಗಿಲ್ಲ ಬಿಡಿ ಡಾಕ್ಟ್ರೆ.
ಸರ್, ನೀವು ನನಗ್ಯಾಕೆ ಕಾಲ್ ಮಾಡಿದ್ದೀರಾ ಅಂತ ಗೊತ್ತಾಗಲಿಲ್ಲ ಸರ್.
ನಾನು ನಿಮಗೆ ಯಾಕೆ ಕಾಲ್ ಮಾಡಿದ್ದೀನಿ ಅಂದ್ರೆ, ನಿಮ್ಮ ಆಸ್ಪತ್ರೆಯಲ್ಲಿ ಚೆನ್ನಪ್ಪ ಅಂತ ಒಂದು ಹುಡುಗ ಅಡ್ಮಿಟ್ ಆಗಿದ್ದಾನೆ, ಅದ್ ನಿಜಾನಾ?
ಹೌದು ಸರ್, ನಮ್ಮ ಹಾಸ್ಪಿಟ್ಲಲ್ಲಿ ಚೆನ್ನಪ್ಪ ಅನ್ನೋ ಪೇಷಂಟ್ ಅಡ್ಮಿಟ್ ಆಗಿದ್ದಾನೆ ಸರ್.
ಆ ಹುಡುಗನ ಬಗ್ಗೆ ಒಂದು ವಿಡಿಯೋ ವೈರಲ್ ಆಗಿತ್ತು, ಯಾಕೋ ಅದು ನನಗೆ ನಿಜ ಅನಿಸ್ತು. ಅದ್ರ ಕೆಳಗಡೆ ಈ ನಂಬರ್ ಇತ್ತು, ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿದ್ದೀನಿ ಸರ್. ಇಮಿಡಿಯೇಟ್ ಆಗಿ ಆ ಹುಡುಗನಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ.
ಇವಾಗಿಂದಾನೇ ಆ ಹುಡುಗನಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಕೆ ಹೇಳ್ತೀನಿ ಸರ್.
ಆ ಟ್ರೀಟ್ಮೆಂಟ್ಗೆ ಎಷ್ಟೇ ದುಡ್ಡು ಖರ್ಚಾದ್ರೂ ನಾನು ಕೊಡ್ತೀನಿ. ಲಿಸನ್, ಆ ಹುಡುಗನ ಟ್ರೀಟ್ಮೆಂಟ್ಗೆ ನಾ ಎಷ್ಟು ಅಮೌಂಟ್ ಖರ್ಚು ಮಾಡಿದ್ದೀನಿ ಅಂತ ಯಾರೊಬ್ಬರಿಗೂ ಗೊತ್ತಾಗ್ಬಾರ್ದು. ಈ ವಿಷಯ ನಮ್ಮಿಬ್ಬರ ಮಧ್ಯೆನೇ ಇರ್ಬೇಕು ಡಾಕ್ಟ್ರೆ.
ಸರ್, ನಾನು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೆ ಸರ್, ಆದರೆ ನೋಡಿರಲಿಲ್ಲ. ಆ ದೇವರು ನಿಮ್ಮ ಜೊತೆ ಮಾತಾಡೋ ಈ ಅಪರ್ಚುನಿಟಿ ನನ್ಗೆ ಕೊಟ್ಟಿದ್ದಾನೆ ಅಂದರೆ ಅದು ನನ್ನ ಪುಣ್ಯ ಸರ್. ಸರ್, ನಾನು ದೇವ್ರನ್ನ ಯಾವತ್ತೂ ನೋಡಿಲ್ಲ ಸರ್, ಆದರೆ ನಿಮ್ಮ ರೂಪದಲ್ಲಿ ನೋಡ್ತಾ ಇದ್ದೀನಿ ಸರ್. ನೀವು ನಿಜವಾಗ್ಲೂ ಗ್ರೇಟ್ ಸರ್, ನಿಜವಾಗ್ಲೂ ಗ್ರೇಟ್.
ನಾವೊಬ್ರಿಗೆ ಒಳ್ಳೇದ್ ಮಾಡಿದ್ರೆ ಆ ದೇವ್ರು ನಮಗ್ ಒಳ್ಳೇದ್ ಮಾಡ್ತಾನೆ. ಆ ಹುಡುಗನ್ನ ಚೆನ್ನಾಗಿ ನೋಡ್ಕೊಳ್ಳಿ ಡಾಕ್ಟ್ರೆ. Take care, bye.
ಖಂಡಿತ sir. Okay sir, bye sir.
Hello.
Hello.
ಹಾಂ ಸರ್, ಹೇಳಿ.
ನೋಡು, ಅಲ್ಲಿ ವಾರ್ಡ್ ನಂಬರ್ 20ರಲ್ಲಿ ಚೆನ್ನಪ್ಪ ಅಂತ ಪೇಷಂಟ್ ಇದ್ದಾರಲ್ವಾ?
ಹೌದು ಸರ್, ಅವರು ಬ್ಯಾಲೆನ್ಸ್ ಪೇಮೆಂಟ್ ಮಾಡಿಲ್ಲ ಅಂತ ಡಿಸ್ಚಾರ್ಜ್ ಮಾಡ್ತಾ ಇದ್ದೀವಿ.
ನೋ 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 ನೋ, ಆ ಹುಡುಗನ ಡಿಸ್ಚಾರ್ಜ್ ಮಾಡಬೇಡಿ, ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ.
ಸರ್, ಏನು ಮಾತಾಡ್ತಿದ್ರ?
ನಿನ್ಗೆ ಹೇಳಿದರೆ ಅರ್ಥ ಆಗ್ತಾ ಇಲ್ವಾ? ಆ ಹುಡುಗನ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ.
Okay sir.
Okay, bye. ಇದು ನಡೆದಿರೋ ಸತ್ಯ. ಆ ಮಗುನ ಕಾಪಾಡಿದ್ದು ನಾನಲ್ಲ, ಆ ದೇವರು. ನೋಡಿ, ನೆಂದವರ ಮಂದಲ್ಲಿ ಅಂದಂಗೆ ಅಪ್ಪು ಸಾರೇ ಕಾಲ್ ಮಾಡ್ತಾ ಇದ್ದಾರೆ. ಹೇಳಿ ಅಪ್ಪು ಸರ್.
ನಮಸ್ಕಾರ ಡಾಕ್ಟ್ರೆ, ಆ ಮಗು ಟ್ರೀಟ್ಮೆಂಟ್ ಮುಗೀತಾ? ಇವಾಗ ಮಗು ಹೇಗಿದೆ?
ಅಪ್ಪು ಸರ್, ಆ ಮಗು ಟ್ರೀಟ್ಮೆಂಟ್ ಎಲ್ಲ ಮುಗ್ದಿದೆ. ಆ ಮಗು ಇವಾಗ ತುಂಬಾನೇ ಚೆನ್ನಾಗಿದೆ ಅಪ್ಪು ಸರ್.
ದೇವರ ದಯದಿಂದ ಎಲ್ರಿಗೂ ಒಳ್ಳೇದಾದ್ರೆ ಅಷ್ಟೇ ಸಾಕು.
ಎಲ್ಲ ಒಳ್ಳೇದೇ ಆಗುತ್ತೆ ಸರ್. ಹಾಂ
ಡಾಕ್ಟ್ರಪ್ಪ, ನಾನು ಒಂದು ಕಿತ ಅವ್ರ ತವ ಮಾತಾಡ್ಬೋದಾ?
ಅಪ್ಪು ಸರ್, ಆ ಹುಡುಗನ ತಂದೆ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂತ ಇದ್ದಾನೆ ಸರ್.
ಏನು, ಅವ್ರ ತಂದೆನಾ? ಅವ್ರಿಗೇನು ವಿಷಯ ಗೊತ್ತಿಲ್ಲ ತಾನೇ?
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್. ದೇವತಾ ಮನುಷ್ಯ ಮಾಡಿರೋ ಕೆಲಸನ ನಾವು ಮಾಡಿದೀವಿ ಅಂದರೆ ತಪ್ಪಾಗಿರುತ್ತೆ. ಎಲ್ಲ ಸತ್ಯನ ಅವ್ರ ತಂದೆಗೆ ನಾನು ಹೇಳ್ಬಿಟ್ಟಿದ್ದೀನಿ ಸರ್.
ಛೇ, ಎಂತ ಕೆಲಸ ಮಾಡ್ಬಿಟ್ರಿ ಡಾಕ್ಟ್ರೆ. ಯಾರಿಗೂ ಹೇಳ್ಬೇಡಿ ಅಂತ ಹೇಳಿದ್ದೆ ತಾನೇ?
ದಯವಿಟ್ಟು ಕ್ಷಮಿಸ್ಬಿಡಿ ಸರ್. ಅವ್ರ ತಂದೆ ನಿಮ್ಮ ಹತ್ರ ಮಾತಾಡ್ಬೇಕಂತೆ, ದಯವಿಟ್ಟು ಮಾತಾಡಿ ಸರ್. ಕೊಡ್ತಾ ಇದ್ದೀನಿ ನೋಡಿ ಸರ್.
ಬೇಡ ಬೇಡ, ಲಿಸನ್, ಇಲ್ಲಿ ಕೇಳಿ.
ಅಲ್ಲ
ಹೇಳಿ ಗಂಗಪ್ಪ ಅವರೇ, ಇವಾಗ ನಿಮ್ಮ ಮಗು ಹೇಗಿದೆ?
ನನ್ನ ಮಗು ಸಂದಾಕವನೆ. ನಿಮ್ಮ ಉಪಕಾರನ ನನ್ನ ಜೀವ ಇರೋಗಂಟ ಮರೆಯೋಕಿಲ್ಲ ದೇವ್ರು.
ನೋಡಿ, ನಾನು ಮಾಡ್ಬೇಕಾಗಿರೋ ಕೆಲಸನ ನಾನು ಮಾಡಿದ್ದೀನಿ. ದೇವ್ರು ಅನ್ನೋನು ಮೇಲಿದ್ದಾನೆ, ಅವನು ಎಲ್ರನ್ನೂ ಕಾಯ್ತಾನೆ.
ದೇವ್ರು ಮಾಡ್ಬೇಕಾಗಿರೋ ಕೆಲಸನ ನೀವೇ ಮಾಡಿದಿರ ಅಂದ್ಮ್ಯಾಕೆ ನೀವು ದೇವ್ರೇ ಅಲ್ವಾ?
ತುಂಬಾ ದೊಡ್ಡ ಮಾತು. ಏನಿವೆ, ನೀವು ನಿಮ್ಮ ಮಗು ಜೊತೆ ಆರಾಮಾಗಿರಿ. ನಿಮಗೇನೇ ಕಷ್ಟ ಬಂದ್ರು ನಾನಿರ್ತೀನಿ. ಹುಷಾರು, ಬಾಯ್.
ಸರಿ ದೇವ್ರು.
ನಿಜವಾಗ್ಲೂ ಆ ಮನುಷ್ಯ ದೇವರೇ.
ನಂತಾವ ಆಟೋನ್ ದುಡ್ಡೈತೆ ಅಂತ ತುಂಬಾ ಮೆರ್ತಿದ್ದೆ ಕಣ್ಲಾ. ಆದ್ರೆ ಆ ಮನ್ಸಂತವ ಕೋಟಿ ಕೋಟಿ ದುಡ್ಡಿದ್ರು ಕೂಡ ಎಲ್ರೂ ತಾವ ಪ್ರೀತಿಲಿಂದ ಮಾತಾಡ್ತಾನ ಕಣ್ಲ. ಆ ಮನುಷ್ಯ ನಿಜವಾಗ್ಲೂ ದೇವ್ರ ಕಣ್ಲ, ದೇವ್ರ.
ಒಂದಲ್ಲ ಒಂದಿನ ಆ ಮನುಷ್ಯ ದೇವರು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ದಿನ ಬಂದೇ ಬರುತ್ತೆ.
ಅಪ್ಪಯ್ಯ ಯಾರವರು?
ಇವರೇ ಕಣಪ್ಪ ನಿನ್ ಪಿರ್ಯಾಣ ಉಳಿಸಿದ್ ದ್ಯಾವ್ರು.
ಈ ನಮ್ಮ ದೇವರು ಕಿರುಚಿತ್ರವು ನಮ್ಮ ಅಪ್ಪು ದೇವರಿಗೆ ಅರ್ಪಣೆ. ನಮ್ಮ ಅಪ್ಪು ದೇವರು ಮಾಡಿರುವಂತಹ ಅದೆಷ್ಟೋ ಸಹಾಯಗಳಲ್ಲಿ ನಾವು ತೋರಿಸಿರುವುದು ಬರೀ ಬೆರಳಷ್ಟು ಮಾತ್ರ. ಇನ್ನೂ ಕಾಣದೇ ಇರುವಂತಹ ಸಹಾಯಗಳು ತುಂಬಾನೇ ಇದ್ದಾವೆ. ಅಪ್ಪು ದೇವರು ಅಂದರೆ ಬರೀ ಹೆಸರಲ್ಲ, ಅದು ನಮ್ಮ ಕನ್ನಡಿಗರ ಉಸಿರು. ಜೊತೆಗಿರದ ಜೀವ ಎಂದಿಗೂ ಜೀವಂತ.
ಅಣ್ಣವರ ಮಗನಾಗಿ ನೀ ನಮ್ಮ ಮುಂದೆ ಬಂದೆ ಅಪ್ಪು, ಈಗ ಪ್ರತಿಮನೆಯ ತಾಯಿಯ ಮಗ. ಅಣ್ಣವರ ಮಗನಾಗಿ ನೀ ನಮ್ಮ ಮುಂದೆ ಬಂದೆ ಅಪ್ಪು, ಈಗ ಪ್ರತಿಮನೆಯ ತಾಯಿಯ ಮಗ. ನನಗೆ ನೀ ಆಗಿದ್ದೆ ನನ್ನ ಜೀವ ನನ್ನ ಉಸಿರು ನೀ ಅಪ್ಪು. ಅಣ್ಣವರ ಮಗನಾಗಿ ನೀ ನಮ್ಮ ಮುಂದೆ ಬಂದೆ ಅಪ್ಪು, ಈಗ ಪ್ರತಿಮನೆಯ ತಾಯಿಯ ಮಗ. ಎಂದಾದರೂ ಹೋಗಬಹುದು ಈ ಅಭಿಮಾನಿಯ ಉಸಿರು, ಸೂರ್ಯಚಂದ್ರ ಇರೋವರೆಗೂ ಅಳಿಸಲಾರದು ನಿನ್ನ ಹೆಸರು. ಜೊತೆ ಇರು ನೀ ಅಪ್ಪು, ನನ್ನ ಜೀವ ನನ್ನ ಉಸಿರು ನೀ ಅಪ್ಪು.